ಇದು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಜನ್ಮ ಮಾಸ ಆಗಿರೋದ್ರಿಂದ ರೇವತಿ ನಕ್ಷತ್ರ ಆಷಾಢ ಮಾಸದಲ್ಲಿ ಹುಟ್ಟಿರೋ ಕಾರಣಕ್ಕಾಗಿ ಅದೇ ದಿನ ಅಮ್ಮನವರ ಒಂದು ಉತ್ಸವ ಮೂರ್ತಿನೂ ಕೂಡ ಸ್ಥಾಪನೆ ಮಾಡಿರ್ತಾರೆ. ನಂತರ ಪ್ರತಿ ಆಷಾಢ ಶುಕ್ರವಾರನೂ ಕೂಡ ಅವರು ಪೂಜಾ ಒಂದು ಕಾರ್ಯಕ್ರಮ ವಿಶೇಷವಾಗಿ ಮಾಡಬೇಕು ಅಂತ ಅದನ್ನು ಕೂಡ ಪ್ರಾರಂಭ ಮಾಡ್ತಾರೆ. ಆ ಒಂದು ದೃಷ್ಟಿಯಲ್ಲಿ ಈ ಪಾರಂಪರೆಯನ್ನು ಮುಂದುವರಿತಾ ಬಂದಿದೆ. ಸಮಯ ಒಂದು ಜನಸಂಖ್ಯೆನೂ ಕೂಡ ಜಾಸ್ತಿ ಆಗ್ತಾ ಆಗ್ತಾ ಈ ಆಷಾಢ ಶುಕ್ರವಾರದಲ್ಲಿ ಭಕ್ತಾದಿಗಳು ಕೂಡ ಜಾಸ್ತಿ ಆಗ್ತಾ ಬಂದಿದ್ದಾರೆ. ಸಹಜವಾಗಿ ಅದರ ಮೇರೆಗೆ ನಾವು ಒಂದು ಒಳ್ಳೆ ವ್ಯವಸ್ಥೆಯನ್ನು ರಚನೆ ಮಾಡಬೇಕಾಗಿರೋದು ಅತಿ ಅವಶ್ಯ. ಪ್ರಥಮ ಒಂದು ಆಷಾಢ ಶುಕ್ರವಾರದಲ್ಲಿ ಎಲ್ಲರೂ ಅನುಭವಿಸಿರೋ ಹಾಗೆ ಭಾಳಷ್ಟು ಸಂಕಷ್ಟಗಳನ್ನು ಕಾಣ್ತಾ ಇದ್ವಿ. ಭಾಳಷ್ಟುಗಳು ದೂರುಗಳು ಬಂದಿತ್ತು ಜನಪ್ರತಿನಿಧಿಗಳ ಕಾರ್ಯಾಲಯಕ್ಕೆ, ಅದು ನಮ್ಮ ಕಾರ್ಯಾಲಯಕ್ಕೂ ಬಂದಿತ್ತು. ಸಾಮಾನ್ಯವಾಗಿ ಆಷಾಢ ಶುಕ್ರವಾರದಲ್ಲಿ ಪ್ರಥಮ ಒಂದು ಆಷಾಢ ಶುಕ್ರವಾರ ನಾಲ್ಕು ದಿನ ಬಂದಿದ ನಂತರ ನಾನು ಸಾಮಾನ್ಯವಾಗಿ ಬರೋದಿಲ್ಲ, ಯಾಕಂದರೆ ನಮ್ಮಿಂದ ಇಲ್ಲಿ ಅನನುಕೂಲ ಆಗಬಾರ್ದು ಅಂತ ಬರೋದಿಲ್ಲ. ಬರೀ ನಮ್ಮ ಏನು ಅಧಿಕೃತವಾಗಿ ನಮ್ಮ ವರ್ಧಂತಿ ದಿನ ಏನು ಧಾರ್ಮಿಕ ದೃಷ್ಟಿಯಲ್ಲಿ ಬರಬೇಕಾಗಿದೆ ಆ ದಿನ ಬರ್ತೀನಿ. ಆದರೆ ಇವತ್ತು ಜನಪ್ರತಿನಿಧಿಯಾಗಿ ಈ ಒಂದು ಸಂದರ್ಭದಲ್ಲಿ ಇಷ್ಟೊಂದು ದೂರ ಬಂದಿರೋ ಸಂದರ್ಭದಲ್ಲಿ ಬಂದು ಇಲ್ಲಿ ರೂಪಿಸಿರುವಂಥದ್ದು ವ್ಯವಸ್ಥೆಯನ್ನು ವೀಕ್ಷಣೆ ಮಾಡಿದ್ವಿ. ಆ ಪ್ರಥಮ ದಿನದಲ್ಲಿ ಆಗಿರುವಂಥದ್ದು ಕೆಲವು ಕೃತ್ಯಗಳನ್ನು ಅನುಭವಿಸಿದ ನಂತರ ಕೆಲವು ಕ್ರಮಗಳು ತಗೊಂಡಿದ್ದಾರೆ, ಅದನ್ನ ಆದಷ್ಟು ಅವಾಯ್ಡ್ ಮಾಡೋದಕ್ಕೆ. ಅದರಲ್ಲಿ ಒಂದು ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ, ಆದರೂ ಸಹ ಇನ್ನೊಂದಷ್ಟು ಕ್ರಮಗಳು ತಗೋಬೇಕಾಗಿರೋದು ಅತಿ ಅವಶ್ಯ. ಇನ್ನೊಂದು ದೂರ ಬಂದಿರೋದು ಎರಡು ಸಾವಿರ ರೂಪಾಯಿದ ಟಿಕೆಟು, ಅದು ಒಂದು ಕಡೆ ಆ ವೆಚ್ಚ ಭಾಳ ಜಾಸ್ತಿನೇ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಪುನಃ ಪರಿಶೀಲನೆ ಮಾಡಬೇಕಾಗಿ ನಾವು ಸರ್ಕಾರದಲ್ಲಿ ಆಗ್ರಹಿಸ್ತೀವಿ. ಸಾಮಾನ್ಯವಾಗಿ ತಾಯಿಯ ಒಂದು ದರ್ಶನ ಎಲ್ಲರಿಗೂ ಲಭ್ಯವಿರಬೇಕಾಗಿದೆ. ಆದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಒಳಗೋಗಿ ಈ ಒಂದು ಸಣ್ಣ ದೇವಸ್ಥಾನ ಅಂದರೆ ದೊಡ್ಡ ದೇವಸ್ಥಾನ ಇದ್ದರೂ ಸಹ ಇಷ್ಟೊಂದು ಭಕ್ತಾದಿಗಳು ಬರುವಾಗ ಇದು ಸಹಜವಾಗಿ ಒಂದು ಸ್ವಲ್ಪ ಕಷ್ಟ ಆಗೇ ಆಗುತ್ತೆ. ಸೊ ಅದಕ್ಕಾಗಿ ಈ ಒಂದು ಟಿಕೆಟ್ ಸಿಸ್ಟಮ್ ಮಾಡಿದ್ದಾರೆ. ಅದನ್ನು ಕೂಡ ಪುನಃ ಪರಿಶೀಲನೆ ಮಾಡೋ ಮೂಲಕ ಯಾವ ರೀತಿ ಅನುಕೂಲ ಆಗೋಂಗೆ ಒಂದೇ ಒಳ್ಳೆ ರೇಟಲ್ಲಿ ಎಲ್ಲರಿಗೂ ಒಂದು ಒಳ್ಳೆ ಏನು ದಕ್ಷವಾಗಿ ಅಲ್ಲಿ ದರ್ಶನ ಮಾಡುವಂಥದ್ದಕ್ಕೆ ಆಗಲಿ ಅಂತ ನಾವು ಸಲಹೆಯನ್ನು ಕೊಟ್ಟಿದ್ದೀವಿ. ಎರಡನೇದು ನಮಗೆ ದೂರ ಬಂದಿರೋದು ಈ ಕುಂಕುಮ, ಅರಿಶಿಣ ಮತ್ತು ಬೇರೆ ಬೇರೆ ಪೂಜಾ ಒಂದು ವಸ್ತುಗಳು, ಅದು ಕೆಮಿಕಲ್ ಆಗಿರೋದು ಅಥವಾ ಅದು ಸಾವಯವ ಇಲ್ಲ ಅಂತ ಭಾಳಷ್ಟು ದೂರುಗಳು ಬಂದಿದ್ದಾವೆ. ಆಷಾಢ ಮಾಸ ಅಂದರೆ ಮಳೆಗಾಲನೇ, ಆವಾಗ ಮಳೆ ಬಂದಾಗ ಅಲ್ಲಿ ಎಲ್ಲ ಕೆಮಿಕಲ್ ಕುಂಕುಮನೂ ಕೂಡ ನಮ್ಮ ಬೆಟ್ಟದ ಮೆಟ್ಲಲ್ಲಿ ಹರಿಯುವಂಥದ್ದು ನಾವು ನೋಡಿದ್ವಿ. ಅದಕ್ಕೂ ಕೂಡ ಇಲ್ಲಿ ಎಲ್ಲ ಅಂಗಡಿಗಳಲ್ಲಿ ಬೆಟ್ಟದಲ್ಲಿ ಸಂಪೂರ್ಣವಾಗಿ ಯಾವ ರೀತಿ ಪ್ಲಾಸ್ಟಿಕ್ ಮುಕ್ತ ಬೆಟ್ಟವನ್ನು ಮಾಡಿದ್ದಾರೆ, ಸಾವಯವ ಉತ್ಪನ್ನಗಳನ್ನು ಬಳಸಬೇಕಾಗಿರೋದು ಅತಿ ಅವಶ್ಯ ಅಂತ ಹೇಳಿದ್ದೀವಿ. ಈ ಕೆಮಿಕಲ್ ಕುಂಕುಮ, ಅರಿಶಿಣ, ಏನೇನು ಇತ್ಯಾದಿ ಏನು ವಸ್ತುಗಳಿದೆ ಅದನ್ನ ನೀವು ಸಂಪೂರ್ಣವಾಗಿ ಬ್ಯಾನ್ ಮಾಡಿ ಅಂತಲೂ ಕೂಡ ಸಲಹೆ ಕೊಟ್ಟಿದ್ದೀವಿ. ಅದು ಒಪ್ಕೊಂಡಿದ್ದಾರೆ, ಅದನ್ನು ಕೂಡ ಬ್ಯಾನ್ ಮಾಡ್ತಾರೆ. ಜೊತೆಗೆ ಇಲ್ಲಿ ಅನೇಕ ಧಾರ್ಮಿಕ ಚಟುವಟಿಕೆಗಳಿದ್ದಾವೆ, ಅದು ಸರಿಯಾಗಿ ನಡಿಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ ಮಹತ್ವವಾದದ್ದು, ಅದನ್ನು ಕೂಡ ದಯವಿಟ್ಟು ಮಾಡಿ ಅಂತ ನಾವು ಸಲಹೆಯನ್ನು ಕೊಟ್ಟಿದ್ದೀವಿ. ಇದ್ರ ಜೊತೆಗೆ ನಾನು ಯಾವತ್ತೂ ಸಹ ಇದ್ದೀನಿ, ಬಂದು ಪ್ರಾಯೋಗಿಕವಾದಂಥ ಒಂದು ಅಪ್ರೋಚ್ ಬೇಕಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಇಷ್ಟೊಂದು ಭಕ್ತಾದಿಗಳು ಬರ್ತಾರೆ, ನಾಗರಿಕ ಒಂದು ಕರ್ತವ್ಯನೂ ಕೂಡ ಇದೆ. ಜನರು ಕೂಡ ಜೊತೆಗೆ ಕೈ ಜೋಡಿಸ್ಕೊಂಡು ಒಂದು ಒಳ್ಳೆ ವ್ಯವಸ್ಥೆಗಾಗಿ ನೀವು ಕೂಡ ಕೈ ಜೋಡಿಸಿ ಅಂತ ವಿನಂತಿ ಮಾಡ್ತೀನಿ.
ಎರಡು ಸಾವಿರ ರೂಪಾಯಿ ಟಿಕೆಟ್ ಮಾಡ್ಬೇಕಾ ಹೇಗೆ ಸರ್ ಅಂತ?
ನೂರಕ್ಕೆ ನಲ್ವತ್ತು ಪರ್ಸೆಂಟ್ ಜನ ಇಲ್ಲಿ ಬಂದು ಕೈ ಮುಕ್ಕೊಂಡು ಹೋಗ್ತಾ ಇದ್ರು.